Pratidina Devara Vaakya.
ಜ್ಞಾನೋಕ್ತಿಗಳು 21ನೇ ಅಧ್ಯಾಯ 31ನೆಯ ವಾಕ್ಯ. ಅಶ್ವಬಲವು ಯುದ್ಧ ದಿನಕ್ಕಾಗಿ ಸನ್ನದ್ಧವಾಗಿದ್ದರೂ ಜಯವು ಯೆಹೋವನಿಂದಲೇ. ಈ ವಾಕ್ಯದಲ್ಲಿ ಸಿದ್ಧತೆಗಳು ಏನೇ ಇದ್ದರೂ ಅದರ ಪರಿಪೂರ್ಣತೆ, ಅದರ ಜಯವು ಯೆಹೋವನಿಂದಲೇ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಾಗ ಒಂದು ರಾಜ್ಯವು ಮತ್ತೊಂದು ರಾಜ್ಯದ ಮೇಲೆ ಯುದ್ಧಕ್ಕೋಸ್ಕರ ಹೋಗುವಾಗ ಅವರು ಬಹಳ ಮುಖ್ಯವಾಗಿ ಸಿದ್ಧಪಡಿಸುವಂಥದ್ದು ಅಶ್ವಬಲವನ್ನ. ಕಾರಣ, ಅಶ್ವಬಲ ಸಿದ್ಧವಾಗಿದ್ದರೆ ಅದರಲ್ಲಿ ವೇಗವಾಗಿ ಹೋಗಿ ಬಲವಾದಂಥ ಕಾರ್ಯಗಳನ್ನು ನೆರವೇರಿಸಬಹುದು, ರಥಗಳನ್ನು ಓಡಿಸಬಹುದು. ವಿಶೇಷವಾದಂಥ ಜಯವು ಅಶ್ವಬಲದಿಂದಲೇ ಸಿಗುವಂತೆ ಕಾಣುತ್ತದೆ. ಆ ರೀತಿಯಾಗಿ ಯುದ್ಧ ದಿನಕ್ಕಾಗಿ ಅಶ್ವಬಲ ಸಿದ್ಧವಾಗಿದ್ದರೂ ಕೂಡ ಜಯವು ಯೆಹೋವನಿಂದಲೇ. ಅಂದರೆ ಸಿದ್ಧತೆಗಳನ್ನ ಮಾಡಿ ಸಿದ್ಧತೆಗಳ ನಿಮಿತ್ತವಾಗಿ ಜಯ ಸಿಕ್ಕುವುದಲ್ಲ, ಯೆಹೋವನು ಯಾರ ಬಳಿಯಲ್ಲಿ ಇರುತ್ತಾನೋ, ಯೆಹೋವನು ಯಾರಿಗೆ ಒಲಿಯುತ್ತಾನೋ, ಯಾರ ಮೇಲೆ ಮಮತೆಯನ್ನಿಟ್ಟು ಅವರಿಗೆ ಜಯ ಕೊಡಬೇಕೆಂಬುದಾಗಿ ಬಯಸುತ್ತಾನೋ ಅವರೇ ಜಯವನ್ನ ಹೊಂದುವಂಥದ್ದು. ನೋಡುವಾಗ ಇಸ್ರಾಯೇಲರು ಐಗುಪ್ತ ದೇಶದ ದಾಸತ್ವದಲ್ಲಿ ಇದ್ದಾಗ ಐಗುಪ್ತ ದೇಶದ ಕೀರ್ತಿ ಅವರ ಹೆಚ್ಚಳವೆಲ್ಲವೂ ಈ ಅಶ್ವಬಲದ ಮೇಲೆಯೇ ಆಗಿತ್ತು. ಅವರಿಗಿದ್ದಂಥ ರಥಬಲವನ್ನು ನೋಡಿ ಅನೇಕ ರಾಜ್ಯಗಳು ಭಯಪಡುತ್ತಾ ಇದ್ದರು. ಆ ರೀತಿಯಾಗಿ ಅವರು ತಮ್ಮ ಅಶ್ವಬಲವನ್ನು ಅಷ್ಟು ಹೆಚ್ಚಾಗಿ ಬಲಪಡಿಸಿಕೊಂಡು ಅದರ ಮೂಲಕ ದೊಡ್ಡ ದೊಡ್ಡ ಜಯಗಳನ್ನು ಹೊಂದುತ್ತಾ ಇದ್ದರು. ಆದರೆ ಇಸ್ರಾಯೇಲ್ಯರು ಅವರ ಕೈಯಿಂದ ಬಿಡುಗಡೆಯನ್ನು ಹೊಂದಿ ಕೆಂಪು ಸಮುದ್ರದ ಮೂಲಕವಾಗಿ ದಾಟಿ ಹೋಗುವಾಗ ಫರೋಹನಾದರೂ ತನ್ನ ರಥಬಲವನ್ನ ಇಟ್ಟುಕೊಂಡು ಅಶ್ವಬಲವನ್ನ ಇಟ್ಟುಕೊಂಡು ಇಸ್ರಾಯೇಲರನ್ನ ಹಿಂದಟ್ಟಿ ಬಂದನು. ಆದರೆ ದೇವರಾದರೂ ಇಸ್ರಾಯೇಲರ ಪರವಾಗಿ ನಿಂತು ಐಗುಪ್ತರಿಗೆ ವಿರೋಧವಾಗಿ ಯುದ್ಧವನ್ನ ಮಾಡಿ ಅವರ ರಥಗಳ ಚಕ್ರಗಳು ಕಳಚಿ ಹೋಗುವಂತೆ ಕಾರ್ಯಗಳನ್ನು ಮಾಡಿದರು. ಫರೋಹನ ಅಶ್ವಬಲವನ್ನು ಆ ದಿವಸ ಪೂರ್ಣವಾಗಿ ಇಲ್ಲದೆ ಮಾಡಿಬಿಟ್ಟರು. ಅಶ್ವಬಲ ಇಲ್ಲದೆ, ಸೈನ್ಯ ಬಲವಿಲ್ಲದೆ, ಯಾವುದೇ ಪರಾಕ್ರಮಗಳಿಲ್ಲದೆ, ತರಬೇತಿಗಳಿಲ್ಲದೆ ಇದ್ದಂಥ ಇಸ್ರಾಯೇಲರಾದರೂ ಆ ದಿವಸ ಪೂರ್ಣ ಜಯವನ್ನ ಹೊಂದುವಂತೆ ವಿಷಯಗಳು ಬದಲಾದವು. ಅಂದ್ರೆ ಯುದ್ಧದ ತರಬೇತಿಗಳು, ಯುದ್ಧದ ಕಾರ್ಯಗಳು, ಅಶ್ವಬಲ ಏನೇ ಇದ್ದರೂ ಕೂಡ ಕರ್ತನಿಲ್ಲದೆ ಇದ್ದರೆ ಆ ವಿಷಯದಲ್ಲಿ ಜಯ ಹೊಂದುವುದಕ್ಕೆ ಸಾಧ್ಯವಿಲ್ಲ. ಕರ್ತನು ಯಾರೊಂದಿಗೆ ನಿಲ್ಲುತ್ತಾನೋ ಅವರೇ ಜಯವನ್ನ ಹೊಂದುವಂಥದ್ದು. ಅವರಿಗೆ ಏನಿದೆಯೋ ಏನಿಲ್ಲವೋ ಅದು ಮುಖ್ಯವಲ್ಲ. ಕರ್ತನು ತನ್ನ ಬಲವನ್ನ ತೋರ್ಪಡಿಸಿ ಅವರಿಗೆ ಜಯವನ್ನ ಉಂಟು ಮಾಡುತ್ತಾನೆ. ದಾವೀದನ ಜೀವಿತದಲ್ಲಿ ಕೂಡ ಅವನಿಗೆ ಅಶ್ವಬಲವಿತ್ತು, ಸೈನ್ಯ ಬಲವಿತ್ತು, ಎಲ್ಲ ತರಬೇತಿಗಳು, ಆಯುಧಗಳೆಲ್ಲ ಇತ್ತು. ಆದರೆ ಪ್ರತಿಯೊಂದು ಯುದ್ಧಕ್ಕೆ ಹೋಗುವುದಕ್ಕೆ ಮುಂಚೆ ಅವನು ದೇವರ ಮುಂದೆ ಪ್ರಾರ್ಥಿಸಿ ದೇವರು ಜಯವನ್ನ ಕೊಡುತ್ತಾರಾ ಎಂಬುದಾಗಿ ಕೇಳಿ ಉತ್ತರವನ್ನ ಹೊಂದಿ ಆ ಬಲದೊಟ್ಟಿಗೆ ಯುದ್ಧವನ್ನ ಮಾಡುವುದಕ್ಕೆ ಹೋಗುತ್ತಾ ಇದ್ದನು. ಆದ್ದರಿಂದಲೇ ದಾವೀದನು ಹೋದಂಥ ಯಾವ ಯುದ್ಧದಲ್ಲಿ ಕೂಡ ಅವನು ಸೋಲನ್ನು ಕಾಣಲೇ ಇಲ್ಲ. ಆದ್ದರಿಂದ ಈ ದಿವಸಗಳಲ್ಲಿ ಅಶ್ವಬಲದಂತೆ ಇರುವಂಥ ಅನೇಕ ಕಾರ್ಯಗಳು ಈ ದಿವಸಗಳಲ್ಲಿ ಲೋಕದಲ್ಲಿ ಇರಬಹುದು. ಹಣವಾಗಲಿ, ಸಾಮರ್ಥ್ಯವಾಗಲಿ, ವಿದ್ಯಾಭ್ಯಾಸಗಳಾಗಲಿ, ಪದವಿಗಳಾಗಲಿ, ಈ ಲೋಕದಲ್ಲಿರುವಂತಹ ಯಾವುದೇ ಕಾರ್ಯವಾಗಿದ್ದರೂ ಅದು ಮುಖ್ಯ ಎಂಬುದಾಗಿ ತೋರಿದರೂ ಕೂಡ ಅದನ್ನು ಆಶ್ರಯಿಸಿಕೊಳ್ಳಬೇಡಿ, ಕರ್ತನನ್ನು ಆಶ್ರಯಿಸಿಕೊಳ್ಳಿ. ಒಂದು ವೇಳೆ ನಿಮಗೆ ಅದು ಇದ್ದರೂ ಕೂಡ ಕರ್ತನನ್ನೇ ಪೂರ್ಣವಾಗಿ ಅವಲಂಬಿಸಿಕೊಂಡು ಜೀವಿತವನ್ನು ನಡೆಸಿರಿ. ಖಂಡಿತವಾಗಿ ಕರ್ತನು ಈ ದಿವಸಗಳಲ್ಲಿ ನಿಮ್ಮ ಜೀವಿತಕ್ಕೆ ಜಯವನ್ನ ಕೊಟ್ಟು ವಿಶೇಷವಾಗಿ ನಿಮ್ಮನ್ನ ಆಶೀರ್ವದಿಸಿ ತನ್ನ ವಿಮೋಚನಾ ಕಾರ್ಯವನ್ನ ಪ್ರಕಟಿಸಿ ಅತ್ಯುತ್ತಮವಾದಂಥ ಶ್ರೇಷ್ಠವಾದಂಥ ತನ್ನ ವಾಗ್ದಾನಗಳನ್ನು ನಿಮ್ಮಲ್ಲಿ ನಿಮ್ಮ ಮೂಲಕವಾಗಿ ನೆರವೇರಿಸುತ್ತಾನೆ. ಆದ್ದರಿಂದ ಈ ದಿವಸಗಳಲ್ಲಿ ಕರ್ತನಿಂದಲೇ ಜಯ ಸಿಕ್ಕುವಂಥದ್ದು ಎಂಬುದನ್ನು ತಿಳಿದು ಆತನ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಅಶ್ವಬಲವು ಯುದ್ಧ ದಿನಕ್ಕಾಗಿ ಸನ್ನದ್ಧವಾಗಿದ್ದರು ಜಯವು ಯೆಹೋವನಿಂದಲೇ. ಈ ಲೋಕದಲ್ಲಿ ಅನೇಕ ಕಾರ್ಯಗಳು ಅಶ್ವಬಲದಂತೆ ಕಂಡರೂ ಕೂಡ, ಅನೇಕ ವಿಷಯಗಳು ಅವಶ್ಯ ಎಂಬುದಾಗಿ ಇದ್ದರೂ ಕೂಡ, ನಮಗೆ ಅದು ಇದೆಯೋ ಇಲ್ಲವೋ ಅಪ್ಪ, ನಮ್ಮ ಆಶ್ರಯವು ನಿನ್ನಲ್ಲಿಯೇ ಆಗಿದೆ. ನಮ್ಮ ಭರವಸೆಯು ಕರ್ತನೆ ನಿನ್ನ ಮೇಲೆಯೇ ಆಗಿದೆ. ನೀನೇ ಜಯವನ್ನ ಕೊಡಬೇಕು. ನಾವು ನಿನ್ನನ್ನೇ ಆಶ್ರಯಿಸಿಕೊಂಡು ಜೀವಿಸಕ್ಕೆ ಸಮರ್ಪಿಸ್ತಾ ಇದ್ವೆ. ಸಮರ್ಪಿಸ್ತಾ ಇರುವಂಥ ಒಬ್ಬೊಬ್ಬರ ಜೀವಿತಗಳಲ್ಲಿ ಅದ್ಭುತಗಳು ನಡೆಯಲಿ, ವಿರೋಧಿಯ ಕಾರ್ಯಗಳು ಲಯವಾಗುವಂತೆ, ಹಿಂದಟ್ಟಿ ಬರುವಂತಹ ಪರೋಹನ ಶಕ್ತಿಗಳು ಇಲ್ಲದೆ ಹೋಗುವಂತೆ ನಿನ್ನ ಬಲವನ್ನ ತೋರ್ಪಡಿಸು ಕರ್ತನೆ. ದಾವೀದನಿಗೆ ಪ್ರತಿಯೊಂದು ಯುದ್ಧದಲ್ಲಿ ಕೂಡ ಜಯವನ್ನು ಕೊಟ್ಟಂತ ದೇವರು ನಿನ್ನ ಮಕ್ಕಳಿಗೆ ಪ್ರತಿ ಹೆಜ್ಜೆಯಲ್ಲಿ ಕೂಡ ಜಯವನ್ನು ಕೊಟ್ಟು, ಆಲೋಚನೆಯನ್ನು ಕೊಟ್ಟು, ಬಲವನ್ನು ಕೊಟ್ಟು ಆಶೀರ್ವದಿಸಿ ಮುನ್ನಡೆಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನಿನ್ನ ಜೀವಿತಗಳನ್ನು ಆಶೀರ್ವದಿಸಿ ಮಹಿಮೆಗೊಳ್ಳಪ್ಪ. ನಿನ್ನ ಉದ್ದೇಶಗಳು ನೆರವೇರಲಿ, ಜೀವಿತಗಳು ಸಂತೋಷಿಸಲಿ. ನೀನು ಅರ್ಥವಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗೆ ನಮ್ಮ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.